ಅಲ್ಲೆಲ್ಲ ಈ ಬ್ಲೀಡ್ ಜಾಸ್ತಿ ಆಗ್ತದಲ್ಲ, ಆ ಟೈಮಲ್ಲಿ ಇದ್ರದ್ದು kashaya ಮಾಡಿ. ನಾವು ನಮ್ಮ ಅನುಭವಕ್ಕೆ ಬಂದದ್ದನ್ನು ನಾವು ನಿಮಗೆ ಹೇಳ್ತಾ ಇದ್ದೇವೆ.
ಅವೇ ಅವು
ಇದಕ್ಕಿಂತ ಜಾಸ್ತಿ ನಿಮಗೆ ಗೊತ್ತಿದ್ರೆ ನೀವು ನಮಗೆ ಕಮೆಂಟ್ ಮೂಲಕ.
ಪರ್ಪದ ಸೊಪ್ಪು ತಿನ್ನಲೆಕ್ಕ.
ಪದ್ಪದ ಸೊಪ್ಪು ತಿನ್ಲಕ್ಕ.
ಯಾನೊಂಜಿ ಇನಿ ಉಂದು ಚಟ್ನಿದು ಸೊ ಕಜಿಪ್ಪೊಂಜಿ ಮಲ್ಪುಗ ಅಂದ್ ಪಂಡುದು ಪೋದುಲ್ಲ ನಮಲ್ಕರೋಡು.
ದಾದ ಕಜಿಪು ಹೋಯ್ತಾ?
ಒಂಜಿ ಉಂದೆತ ದಾಸವಾಳ ಉಂಡತ.
ದಾಸವಾಳದನ?
ಹಾ.
ದಾಸವಾಳದ.
ಹಾ, ದಾಸವಾಳದ.
ಐಟ್ಲ ಕಜಿಪು ಮಲ್ಪೇರ?
ಹಾ, ಐಟ್ಲ ಕಜಿಪು ಮಲ್ಪುವೆರ್. ಐಟ್ ಬೇತೆ ಬೇತೆ ನಮೂನೆ ಮಲ್ಪರ ಆಪುಂಡು.
ಅಂದ.
ಹಾ, ಇಂಚ ಮಲ್ತುದು ನಮ್ಮ ಸೊಪ್ಪು ಮಲ್ಪದ ಅಂಚ ಒಗ್ಗರಣೆ ಪಾಡ್ದಲ ಮಲ್ಪರ ಆಪುಂಡು.
ಹ್ಮ್ ಹ್ಮ್
ಬೊಕ ಈ ತಂಬುಲಿ ಮಲ್ಪುವೆರ್, ಅಂಚ ಮಲ್ಪರ್ಲ ಆಪುಂಡು, kashaya ದೀಯರ್ಲ ಆಪುಂಡು.
ಹ್ಮ್ ಹ್ಮ್ ಅದೇ.
ಹಾ, kashaya ದೀಡ್ರೆ ಹಾ, ದೋಸೆಗ್ಲ ಪಾಡ್ದು ಮಲ್ಪರ ಆಪುಂಡು, ಕಡೆನ ಪಾಡೋಡು.
ದೋಸೆಲ ಆಪುಣತೆ. ಅಂಚ ಇರು ದಾಸವಾಳ ಕೊಯ್ಯೊಂದುಲ್ಲಾರು.
ಬೊಕ ದಾಸವಾಳ ಕೊಯ್ದು ಇನಿ ಒಂಚೂರು ಈ ಪಲ್ಯ ಮಲ್ಪಲೆಕ ಮಲ್ಪುಗ ಅಂದ್.
ಅಂದ.
ದಾಸವಾಳದ ಪಲ್ಯ ಮಲ್ಪುಗ ಅಂದ್.
ಅವರು ಇವತ್ತಂತೆ ಒಂದು ಕೆಂಪು ಯಾವ ಕೆಂಪು ದಾಸವಾಳ ಇಲ್ಲದಿದ್ರೆ ಬಿಳಿ ದಾಸವಾಳ.
ಹಾ, ರಡ್ಡೆ ರಡ್ಡೆ ಬಾಕಿದ ದಾಸವಾಳ ತುಂದು ಆಪುಜಿ.
ಅದರಲ್ಲಿ ಇವತ್ತೊಂದು recipe ಮಾಡಿ ತೋರಿಸ್ತಾ ಇದ್ದಾರೆ. ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ಇನ್ನು ಅವರೇ ಹೇಳ್ತಾರೆ. ಹೀಗೆ ನಾವೆಲ್ಲ ದಾಸವಾಳ ಕೊಯ್ಲಿಕ್ಕೆ ಬಂದಿದ್ದೇವೆ ಈಗ. ನೋಡ್ಬೋದು ಕೆಂಪು ದಾಸವಾಳದ್ದು.
ಕೆಂಪು ದಾಸವಾಳ ಬೊಲ್ದುಲ ಮಾತ್ರ. ಬೊಕ ದಿಂಜ ಎಸಲ್ ಇಪ್ಪುನತ ನೆಟ್ಟಿಪ್ಪುನ ಐನಿ ಎಸಲ್.
ಈ ದಾಸವಾಳ ಒಯ್ಕಾಪುಂಡು.
ದಾಸವಾಳ ಅವೇ ಕಷಾಯಗು ತಂಬುಲಿಗು ಉಂದು ಅವೇ ಪಲ್ಯ ಅನ್ಪೇರತ ಐಕ್.
ಪಲ್ಯ, ತಂಬುಳಿ, ದೋಸೆ ಎಲ್ಲ ಆಗ್ತದೆ ಇದರಲ್ಲಿ.
ಮತ್ತೆ ದೋಸೆ ಹೆಚ್ಚಿನಕ್ಲೆ ಪಾಡ್ದು ಮಲ್ಪೊಲಿ. ಉಂದು ಅನ್ನ ದಾಸವಾಳ ದೀಂಡ ನೆತ್ತೆರ್ ಮತಾರ ಬಾರಿ ಎಡ್ಡೆ.
ಯಾರಿಗೆಲ್ಲ ಈ ಹಿಮೋಗ್ಲೋಬಿನ್ ಕಮ್ಮಿ ಇರ್ತದಲ್ಲ, ಅಂದ್ರೆ ರಕ್ತ ಕಡಿಮೆ ಇರ್ತದಲ್ಲ, ಅದಕ್ಕೆ ಈ ದಾಸವಾಳದ kashaya ಅಲ್ಲ ದಾಸವಾಳದ recipe ಏನಾದರೂ ಮಾಡಿ ತಿಂದ್ರೆ ಉಂಟಲ್ಲ, ಅವರಿಗೆ ಈ ರಕ್ತ ಹೆಚ್ಚಾಗ್ತದೆ.
ಹಾ, ಅಕ್ಲೆಗ್ ಅತ್ ಯಾನ್ kashaya ದೀದ್ ಪರ್ತೆ ಅತ್ತುಂಡಲ್ಲ.
ಅಂದ್ರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನೋಡಿ ದಾಸವಾಳ ನೋಡಿ ಅಂತ ಎಷ್ಟು ಉಂಟು, ಇನ್ನು ಸಹ ಬೇಕು ನಮಗೆ ತುಂಬಾ.
ಹಾ, ದಿಂಜ ಬೋಡು ಒಂತೈತು ಯಾವ ಜಾತ.
ಅಂದ ಇವರೆಂತ ಗೊತ್ತುಂಟ, ಇವರಿಗೆ ಹುಷಾರಿರ್ಲಿಲ್ಲ ಅಂದ್ರೆ ಅವರು ಒಮ್ಮೆ ಬಿದ್ದಿದ್ರು, ಹಾಗೆ ಅವರು ಹಾಸ್ಪಿಟಲಿಗೆ ಅಡ್ಮಿಟ್ ಆಗಿದ್ರು, ಇಲ್ಲ ಆಯುರ್ವೇದಿಕ್ ಇದರಲ್ಲೇ ಅಡ್ಮಿಟ್ ಆಗಿದ್ರು. ಆವಾಗ ಅವರಿಗೆ ಡಾಕ್ಟ್ರ್ ಹೇಳಿದ್ರು, ಅವರಿಗೆ ರಕ್ತ ತುಂಬ ಕಡಿಮೆ ಇತ್ತಂತೆ. ಆವಾಗ ಈ ದಾಸವಾಳದ, ಈ ಕೆಂಪು ದಾಸವಾಳ ಇದೆಯಲ್ವಾ,
ಅಣ್ಣ ತಿಂಗೊಲುಗು ರಡ್ಡ್ ಸರ್ತಿ ಅಲ್ನ ಪರೊಡು ಒಂದು ಅಣ್ಣ ಪರ್ಂಡ ಉಂದು ಆಪುಂಡು ಆಪುಂಡು.
ಅವರಿಗೆ ತಿಂಗಳಿಗೆ
ಒಂಜಿ ಬಚ್ಚಿಲೆ ಕಾಣ್ದಂಡ ಬಚ್ಚಿಲೆ ಕಾಣ್ದಂಡ ನಿನ್ನೊಂಜಿ ರಡ್ಡ್ ದಿನೊಟು ದೀದ್ ಪರ್ಂಡ ಒಂತೆ ಕಮ್ಮಿ ಆಪುಂಡು.
ಚಾ ಸ್ವಲ್ಪ ಕಡಿಮೆ ಮಾಡಿ ಇದ್ರದ್ದು kashaya ಮಾಡಿ ಕುಡೀರಿ ಅಂತ ಹೇಳಿ ಹೇಳಿದ್ರಂತೆ ಡಾಕ್ಟ್ರು.
ಹಾ, ಮಾಡ್
ಹಾಗೆ ಅವರು ಅದನ್ನೇ ಮಾಡಿದ್ರು. ಆ ನಂತರ ಅವರು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ರು, ಅವರ ರಕ್ತದಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಯ್ತು, ಅವರಿಗೆ ರಕ್ತ ಸ್ವಲ್ಪ ಹೆಚ್ಚಾಯಿತು. ಹಾಗೆ ಈ ದಾಸವಾಳ ಈಗಲೂ ಹಾಗೇನೆ ಮನಸ್ಸಾಗುವಾಗ ನಾವು ಇಡ್ತೇವೆ kashaya, ಎಲ್ಲರಿಗೂ ಸಹ ಇಡ್ತೇವೆ.
ಏ ಪಾಂಡಲ ಏ ಪಾಂಡಲ ವರದಿದ್ದು ಪರ್ಪೆ ನಿತ್ಯಲ ಪರ್ಪೆ.
ಒಳ್ಳೇದಾಗ್ತದೆ kashaya.
ಕೈಪುಜಿ ಞೋಲಿ ದಾಲ
ನೋಳಿ ಇಲ್ಲದಿದ್ರೆ ದಾಸವಾಳ ನೋಳಿ ಅಲ್ವಾ, ಅದು ಲೋಳೆ ಟೈಪಲ್ಲಿ ಬರ್ತದೆ. ಆದರೆ ಇದು ಎಂತ ಸಹ ಆಗುದಿಲ್ಲ. ಇದರ kashaya ಮತ್ತು ಕರಿ, ದೋಸೆ, ತಂಬುಳಿ, ಚಟ್ನಿ ಎಲ್ಲ ಮಾಡ್ತಾರೆ ಇದರಲ್ಲಿ. ನಾವಿವತ್ತು ನಿಮಗೆ ಒಂದು ಪಲ್ಯ ಹೇಗೆ ಮಾಡುದು ಅಂತ ಹೇಳಿ ನಾವು ತೋರಿಸಿ ಕೊಡ್ತಾ ಇದ್ದೇವೆ. ಇದು ನಾವು ನಮ್ಮ ಅನುಭವಕ್ಕೆ ಬಂದದ್ದನ್ನು ನಾವು ನಿಮಗೆ ಹೇಳ್ತಾ ಇದ್ದೇವೆ. ಇದಕ್ಕಿಂತ ಜಾಸ್ತಿ ನಿಮಗೆ ಗೊತ್ತಿದ್ರೆ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸ್ಬೋದು.
ಗೊತ್ತಿಪ್ಪರ್ಲೆ ಅವು ಜಾಸ್ತಿ ನಡ್ದಿಯರೆಗ್ಲ ಹೆಚ್ಚಿಗೆ ನಮ್ಮಡ್ದು.
ಯಾರಿಗೆಲ್ಲ ಇದು ರಕ್ತ ತುಂಬಾ ಕಡಿಮೆ ಇರ್ತದಲ್ಲ,
ಕಡಿಮೆ ಇತ್ತಿನಕ್ಲೆ ಗ್ಯಾರಂಟಿ ಒಂದು ಎಂಕ ಎಂಕ ಒಂದು
ಅವರ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ. ಮತ್ತೆ ಇದು ಕೂದಲಿಗೆ ಸಹ ತುಂಬಾ ಒಳ್ಳೇದಲ್ವಾ?
ಶಾಂಪು
ಶಾಂಪು ಮಾಡ್ತೇನೆ ನಾನು. ಇದ್ರದ್ದೇ ಶಾಂಪು ಮಾಡಿ ಹೇರಿಗೆ ಕಂಡೀಷ್ನರ್ ಆಗಿ ಉಪಯೋಗಿಸ್ತೇನೆ. ಮತ್ತೆ ಶಾಂಪು ಮಾಡ್ತೇನೆ, ಮತ್ತೆ kashaya, ಮತ್ತೆ ಹೇರ್ ಪ್ಯಾಕ್ ಎಲ್ಲ ನಾನು ಜಾಸ್ತಿ ದಾಸವಾಳವನ್ನೇ ಯೂಸ್ ಮಾಡ್ತೇವೆ. ಇದರದ್ದು ಎಲೆ ಮತ್ತೆ ಹೂ.
ಅವು ತರಕ್ ಪಾಡ್ನಂಡ ಪೂಲ ದಾಸವಾಳ ಉಂದು ಮಲ್ತದೆ ಎಂಜಿನ ಶಾಂಪು ಅಂತ ಪಾಡ್ನಂಡ ದಾಸಾಲದ ಇರೆಲ್ಲ ಪಾಡ್ದು ಇಂದು ಮಲ್ಪೇರು ಬೊಲ್ದು ದಾಸಂದ ಅಡ್ಡಿಯಲ್ಲ ಹಾಪುಂಡ.
ಅಂದ
ಇರೆ ಪಾಡ್ದಲ rotti ಮಲ್ಪೇರತ.
ಹಾಗೆ ನಾವು ಇವತ್ತೊಂದು ಪಲ್ಯ ಮಾಡುವ ಅಂತ ಹೇಳಿ. ಮತ್ತೆ ಕಣ್ಣಿಗೆ ತಂಪಲ್ಲ ಇದು, ದೇಹಕ್ಕೆ ಕೂಡ ತಂಪು ಇದು.
ಬಾರಿ.
ಗರ್ಲ್ಸ್ಗೆಲ್ಲ ತುಂಬ, ಹೆಂಗಸರಿಗೆ ಈ ಪೀರಿಯಡ್ಸ್ ಟೈಮಲ್ಲೆಲ್ಲ ಈ ಬ್ಲೀಡ್ ಜಾಸ್ತಿ ಆಗ್ತದಲ್ಲ, ಆ ಟೈಮಲ್ಲಿ ಇದರದ್ದು kashaya ಮಾಡಿ ಕುಡಿಬೇಕಂತೆ, ತುಂಬ ಒಳ್ಳೆಯದು.
ಬಾರಿ ಉಂಟು.
ಅದೇ ಈ ಕೂದಲೆಲ್ಲ ಜಾಸ್ತಿ ಹೇರ್ ಫಾಲ್ ಎಲ್ಲ ಜಾಸ್ತಿ ಆಗ್ತದಲ್ಲ, ಆವಾಗ ಇದರ ಹೇರ್ ಪ್ಯಾಕ್ ಅಥವಾ kashaya ಕೂಡ ಯಾವ ರೂಪದಲ್ಲಿ ನೀವು ತಗೊಂಡ್ರು ಸಹ ಒಳ್ಳೇದೇ.
ಎಂಚ ಮಲ್ತದ ಎಂಚ ಬೋಡು ಅಂಚದೆ.
ಅದೇ ಸರಿ, ನಮ್ಮ ಐತ ಕೊಯ್ಕತೆ ದಾಸವಾಳ. ಬಿಸಿಲು ಕೂಡ ತುಂಬ ಇದೆ. <laughs> ಕೊಯ್ತೇವೆ, ಇನ್ನು ಸ್ವಲ್ಪ ಅಲ್ಲಿ ಉಂಟು ಮೇಲೆ, ಅದನ್ನು ಕೊಯ್ಯುವ.
ನೆತ್ನೆ ಇಂಚ ಅಜಪ್ಪೊಡು ನೆತ್ನೆ ಇಂಚಂಡ ಇಂಚ ಕುಡ್ತುದು ಆಯ್ತಲ್ಲ, ಪುರಿ ಮೀನು ಇಪ್ಪುಂಡತ ಐಟ್ ಆಯ್ತಲ್ಲ, ಐನ್ ಇಂಚ ದೆತ್ತದು ಸೀಮೆ ಇಂಚ ದೆಪ್ಪೊಡು, ಇಂಚ ಅಲ್ಪೊಡು, ಇಂಚ ಮಂತ್ ಬುಡ್ಪಾದು ದೆಪ್ಪೊಡು.
ಬುಡ್ಪಾವಡತೆ.
ಐನ್ ಇಂಚ ಕುಡ್ಪೊಡು, ಕುಡ್ತದ ಐಟ್ ದಾಯ್ತ ಅಂಡ್ಲ ಇಪ್ಪುಂಡತ.
ಇದರದ್ದು ಈ ತೊಟ್ಟು ಮತ್ತೆ ಇದು ಇದು ಇರ್ತದಲ್ಲ,
ನೆತ್ತ ಉಂದು ಸೀಮೆ ಸೀಮೆ ಇಂಚ kannada ಇಂಚ ಐಕ್ ಪನ್ಪುನ ಸೀಮೆ ಇಂಚ ದೆಪ್ಪೊಡು, ದೆತ್ತದು ಲುಂಬೊಡು ನೆನ್ನು.
ತೆಗಿಬೇಕು. ತೊಳಿಬೇಕು.
ದೆಕ್ಕೊಡು ಏತ್ ಧೂಳು ಮೀನು ಇಪ್ಪುಂಡತ ಐಟ್.
ಅಂದ್.
ಸೋಕು ದೆಕ್ಕುದು. ಈತ್ ಎಂಕುಲು ಕೊಯ್ಯ ಈತುಂಡು.
ಇಷ್ಟು ಸಿಕ್ಕಿದೆ. ನಾವು ತೊಳೆದೆಲ್ಲ ಇಟ್ಟಿದ್ದೇವೆ ಕಟ್ ಮಾಡಿ. ನೀರಿದ್ದದೆಲ್ಲ ಏನಾದರೂ ಇದ್ರೆ ತೆಗೆಯುವ ಎಕ್ಸ್ಟ್ರಾ. ಕಟ್ ಮಾಡಿ ಕೂಡ ಹಾಕ್ಬೋದು, ನಾವು ಹೀಗೇನೆ ಹಾಕ್ತಾ ಇದ್ದೇವೆ.
ಇಂಚೆನೆಲ್ಲ ಪಾಡೋಲಿ ಕಟ್ಲ.
ಒಬ್ರು ಸಬ್ಸ್ಕ್ರೈಬರ್ ನಮ್ಗೆ ಈ recipe ಯನ್ನು ಮಾಡಿ ತೋರಿಸಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಈ recipe ಯನ್ನು ಮಾಡ್ತಾ ಇದ್ದೇವೆ. ಅದೇ ಏರವರೇ ಬಂದಿದ್ದೇವೆ.
ಬಂತೇನೆ ತೊಜ್ಪಲ್ಲ.
ಹೆಸರು ನನಗೆ ನೆನಪು ಬರ್ತಾ ಇಲ್ಲ. ಸೊ ಅವರು ಹೇಳ್ತಾ ಇದ್ರು ಅದನ್ನು ಮಾಡಿ ತೋರಿಸಿ ಅಂತೇಳಿ. ನಾವು ತುಪ್ಪ ಹಾಕ್ತಾ ಇದ್ದೇವೆ ಸ್ವಲ್ಪ. ಸಾಸಿವೆ ಹಾಕ್ತಾ ಇದ್ದಾರೆ ಅವರು ಒಗ್ಗರಣೆಗೆ.
ಇಂಜತ್ತೆ.
ಸ್ವಲ್ಪ.
ಪಟ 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 ಅನ್ಕೊಂಡು.
ನಾವಿಲ್ಲಿ ಒಣ ಮೆಣಸು ತಗೊಂಡಿದ್ದೇವೆ, ನೀವು ಯಾವ ಮೆಣಸು ತಗೊಳ್ಬಹುದು.
ಓಂ ಪಾಡಲಿ ಅಡ ಪರಿಮಳ ಈ ಮುಂಚಿ.
ನಾವು ಗಿಡ್ಡ ಮೆಣಸು ಹಾಕ್ತಾ ಇದ್ದೇವೆ, ಯಾಕಂದ್ರೆ ಒಗ್ಗರಣೆಗೆ ಪರಿಮಳ. ನೀವು ಹಸಿ ಮೆಣಸು ಕೂಡ ಹಾಕ್ಬೋದು, ಗಾಂಧಾರಿ ಮೆಣಸು ಕೂಡ ಹಾಕ್ಬೋದು.
ಪೌಲ ಪಾಡಲಿ ಅಡೊಂದು ಪರಿಮಳ ಅಂದು.
ಬೇಸೊಪ್ಪು.
ಬೇರು ಸೊಪ್ಪು.
ಕರಿಬೇವು.
ಬೇರು ಸೊಪ್ಪು ಅಂದು ಕಾಯಿಲೆ.
ಕಾಯಿ.
ಈರುಳ್ಳಿ ಪಾಡ್ದ.
ನಾನು ಒಂದೊಂದು ಈರುಳ್ಳಿ ತಗೊಂಡಿದ್ದೇನೆ.
ಒಂಜಿ ಈರುಳ್ಳಿ ಉಂಟು.
ಅಂದ್ರೆ
ಪಾಡ್ದ ಒಂಜಿ ಚೂರು ಈರುಳ್ಳಿ ಅಡೆಗೆ ಕೆಂಪಾಡು.
ಕೆಂಪಾವಡ.
ಕೆಂಪಾಡು ಬೊಕ್ಕ ಇದು ಪಾಡ್ದ.
ಸ್ವಲ್ಪ ಕೆಂಪು ಬರ್ಬೇಕದು.
ಮಂಜಲ್ ಪಾಡ್ದ.
ಹಾ, ಅರಶಿನ ಹಾಕ್ತಾ ಇದ್ದಾರೆ ಸ್ವಲ್ಪ ಚಿಟಿಕೆಯಷ್ಟು.
ಚೂರು ಅಂತೆ. ಪುಲಿ ದಾನೆಂಡ ಒಂಜಿ ರುಚಿಕ್ ಸಲಾದ್ ಪುಲಿ ಒಂಜಿ ಚೂರು ದಿಂಜ.
ಪಲ್ಯಕ್ಕೆ ಬೇಕಿದ್ರೆ ನೀವು ಅದಕ್ಕೆ ತಂಬುಳಿ ತರ ಮಾಡ್ಬೋದು, ಪಲ್ಯ ಬೇಡದವರು.
ಒಂದು ನೆಕ್ ಪುಲಿ ಮಾಡ್ರೆ ತಂಬುಲಿ ಅನ್ಕೊಂಡು ಅಣ್ಣ.
ಮೊಸರು ಮಜ್ಜಿಗೆ ಅಂದೆ.
ಕೊಜಪ್ಪು ಅಣ್ಣ. ನೆಕ್ ಇಂಚ ಪುಂಚಿದೈತ ನೀರು.
ಸ್ವಲ್ಪ.
ಇಂಜ ಬಡ್ದು ರುಚಿಕ್ ತಕ್ಕ.
ರುಚಿಗೆ. ಇದು ನೀರು ಹಾಕ್ತಾ ಇದ್ದಾರೆ.
ಮಲ್ಪು ಮಲ್ಪು.
ಬೇರೆ ನೀರು ಯಾವ್ದು ಸಹ ಹಾಕುದಿಲ್ಲ.
ಬೇರೆ ನೀರು ಬೇತೆ ನೀರು ಮೈಪರ ಬಲ್ಲಿ.
ಅದೇ.
ಬೇತೆ ನೀರು ಮೈಪರ ಅವು ಉಂದದ ಹೂವದ ಪಾಡ್ದ.
ಹಾಕ್ತಾ ಇದ್ದಾರೆ. ಇನ್ನು ಇಂಚಿ ತುಲೆ, ಇಂಚಿ ಪಾರ್, ಇಂಚಿ ತೂಲೆ ಪಾರ್ದು. ಹ್ಮ್ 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 ಸರಿ.
ನೀರ್ದ ಕಲ್ಲರ್ ತೂಕ.
ನೋಡ್ಬೋದು, ಹಾಕಿದ್ರೆಲ್ಲ.
ಮಲ್ಪುಗ ಚೂರು ಮಲ್ಪುಗ.
ಮಿಕ್ಸಪ್ ಮಾಡಬೇಕು.
ಅಡಿಗೆ ಬರ್ತದೆ.
ಮಿಕ್ಸ್ ಮಾಡಿಟ್ರು. ಈಗ ಇದು ಸ್ವಲ್ಪ ಬಾಯಿ ಮುಚ್ಚಿ.
ಬಾಯಿ ಮುಚ್ಚಿ ಒಂಜಿ ಚೂರು ಅಡಿಗೆ
ಸರಿ, ಹಾಕ್ತಾ ಇದ್ದಾರೆ.
ಉಪ್ಪು ಪಾಡ್ವೆ.
ನೋಡ್ಬೋದು, ಕಲರ್ ಚೇಂಜ್ ಆಯ್ತು ಅದು. ಆಗ ಕೆಂಪು ಕೆಂಪಿದ್ದದ್ದು ಈಗ
ಕಲ್ಲರೇ ಚೇಂಜ್ ಆದ್ರೆ.
ನೀರೆಂತ ಸಹ ಹಾಕ್ಲಿಕ್ಕಿಲ್ಲ, ಅದು ನೀರು ಬಿಡ್ತದೆ.
ನೀರು ಇತ್ತೆ ಬುಡ್ಪುದು ಅಲ್ಲ ಅವು ಇತ್ತೆ ತಾರಾಯಿ ಪಾಡು, ಒಂಚೂರು ರುಚಿಗೆ ತಕ್ಕ ತಾರಾಯಿ ಪಾಡ್ಕ.
ಸ್ವಲ್ಪ ಕಾಯಿ ತುರಿ ಹಾಕ್ತಾ ಇದ್ದಾರೆ ರುಚಿಗೆ. ಬೇಕಿದ್ರೆ ಹಾಕ್ಬೋದಿಲ್ಲ, ಇಲ್ಲ.
ಇಜ್ಜಿಂದ ಗೋಡು ಇತ್ತು ಪಾಡೊಂದು.
ಯಾರಿಗೆಲ್ಲ ಈ kashaya ಕುಡಿಲಿಕ್ಕೆಲ್ಲ ಮನಸ್ಸಿಲ್ಲ, ಅವರಿಗೆ ಇಂಥದ್ದು ಈ ಪಲ್ಯ, ಚಟ್ನಿ ಮತ್ತೆ ಎಂತ ಮೆಣಸಿನಕಾಯಿ ಅಂತ ಎಲ್ಲ ಮಾಡ್ತಾರೆ. ಮೆಣಸಿನಕಾಯಿ ಸಾಸಿವೆ ಅಂತ ಹೇಳಿ ಮಾಡ್ತಾರೆ. ಅದನ್ನು ಈ ತರ ಮಾಡಿ ಎಲ್ಲ ತಿನ್ಬಹುದು, ಆರೋಗ್ಯಕ್ಕೆ ಕೂಡ ಒಳ್ಳೆಯದು.
ಅಲ್ಲ.
ಮಿಕ್ಸ್ ಮಾಡ್ತಾ ಇದ್ದೇನೆ. ಕಾಯಿ ತುರಿ ಹಾಕಿ ಸ್ವಲ್ಪ. ನಾವು ಸೊಪ್ಪು ಹೇಗೆ ಮಾಡ್ತೇವೆ ಹಾಗೆ.
ಇಂಚೆನೆ ಮನ್ಪುನ.
ಈ ಮಶ್ರೂಮ್ ಎಲ್ಲ ಮಾಡ್ತೇವಲ್ಲ, ಆ ತರ ಬರ್ತದೆ. ಕೂಡ ಮಾಡ್ತಾರೆ ದಾಸವಾಳದ್ದು.
ಸಾರ್ಲ ಮಾಡ್ತೇವೆ, ಸಾರ್ಲ ಪುಲ್ಪೆ ನಾವು ಪುಲ್ಪೆನ.
ಆಯ್ತು, ಈಗ ಸ್ಟವ್ ಆಫ್ ಮಾಡುವ, ಸಾಕು.
ಇತ್ತೆ ಗ್ಯಾಸ್ ಬಂದ್ ಮಾಡ್ತೆ. ಯಾರು ಇತ್ತು ಇತ್ತು ತಲಾ ಒಂದು ಆರಜ್ಜಿ.
ಮತ್ತೆ ಟೇಸ್ಟ್ ಮಾಡಿ ಹೇಳುವ.
ಬೊಕ್ಕ ಬೊಕ್ಕ ತಿನ್ಕ ಉಣ್ಣಾಗ.
ಅಡತ್ತಾ.
ಚಟ್ನಿ.
ಇದು ಪಲ್ಯ.
ಪಲ್ಯ.
ದಾಸವಾಳದ.
ದಾಸವಾಳದ ಪಲ್ಯ. ಪಪ್ಪದ ಸೊಪ್ಪು ತಿನ್ನಲೆ.
ಪದ್ಪದ ಸೊಪ್ಪು ತಿನ್ಲಕ್ಕೆ ಆಪಣತೆ, ಅದೇ ಶೋಕ ಆಪಣತೆ. ಅದು ಪದಪೆ ಸೊಪ್ಪು ತಿಂದಾಗೆ ಆಗ್ತದಂತೆ. ನೀವು ಕೂಡ ಒಮ್ಮೆ ಅರಿವೆ ಸೊಪ್ಪು, ಪದುಪೆ ತುಳುವಿನಲ್ಲಿ, ಅರಿವೆ ಕನ್ನಡದಲ್ಲಿ, ಅರಿವೆ ಸೊಪ್ಪು ತಿಂದಾಗೆ ಆಗ್ತದಂತೆ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ರಕ್ತ ಇಲ್ಲದವರಿಗೆ ರಕ್ತ ಆಗ್ತದೆ. ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಅದೇ ಸೂಪರಾ. ಸೊ ನಮ್ಮ ಬಟ್ಟಲಿದೆ ಬೆಂಡೆಕಾಯಿ, ಪುಳಿ ಮುಂಚಿ, ಉಪ್ಪು, ಚಟ್ನಿ ಮತ್ತು ಪಲ್ಯ. ಇದನ್ನೇನು ಊಟ ಮಾಡುವ.